ಇವತ್ತಿನ ವಿಡಿಯೋದಲ್ಲಿ ಒಂದು ತಿಂಗಳಿಟ್ಟರೂ ಸಹ ಗರ್ಗರಿಯಾಗಿರುವಂತಹ ಬೆಲ್ಲದ ಕರ್ಜಿಕಾಯಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಸಲ ಹಬ್ಬಕ್ಕೆ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಕಾಲು ಕಪ್ ಆಗುವಷ್ಟು ಕಡಲೆನ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ನಂತರ 1 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಕಸ ಇಲ್ಲದೆ ಇರುವಂತಹ ಬೆಲ್ಲನ ತಗೊಳ್ಳಿ, ಅಥವಾ ಬೆಲ್ಲದ ಪುಡಿ ಇದ್ದರೆ ಅದನ್ನು ಸಹ ನೀವು ಹಾಕೋಬೋದು. ಈಗ ಇದನ್ನು ನೋಡಿ ಈ ರೀತಿಯಾಗಿ ನೀಟಾಗಿ ಪೌಡ್ರ್ ಮಾಡ್ಕೊಬೇಕು. ಅದೆಲ್ಲೂ ಸಹ ಬೆಲ್ಲದ ಗಂಟುಗಳಿರಬಾರ್ದು. ಆ ರೀತಿಯಾಗಿ ಪೌಡ್ರು ಮಾಡಿಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದೇ ಮಿಕ್ಸರ್ ಜಾರ್ಗೆ ಇಲ್ಲಿ 1 ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಸೇರಿಸ್ಕೊಂಡು ಈ ರೀತಿಯಾಗಿ ಕೋರ್ಸ್ ಪೌಡ್ರಾಗಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಳ್ಳೋದು ಬೇಡ, ಈ ರೀತಿ ಕೋರ್ಸ್ ಪೌಡ್ರಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಈ ರೀತಿ ಪೌಡರ್ ಇಷ್ಟ ಇಲ್ಲ ಅಂದರೆ ತುರಿದಿರೋಂತಹ ಕೊಬ್ಬರಿನ ಹಾಗೆ ಹಾಕೋಬೋದು. 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಆ ಬೆಲ್ಲದ ಹೂರಣಕ್ಕೆ ಬೇಕಾಗಿರುವಂಥದ್ದು. ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೊಬ್ಬರಿ ಬೆಲ್ಲ ಎಲ್ಲ ಹೊಂದೋ ರೀತಿ.
ನಂತರ ಇಲ್ಲಿ
ಕಣಕನ ರೆಡಿ ಮಾಡೋದಕ್ಕಾಗಿ 2 ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಣ್ಣ ರವೆ ಅಂತ ಕರಿತೀವಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು 2 ಕಪ್ ಮೈದಾ ಹಿಟ್ಟು 1 ಕಪ್ ಚಿರೋಟಿ ರವೆನೂ ಸಹ ಸೇರಿಸ್ಕೋಬೋದು. ಆದರೆ ಚಿರೋಟಿ ರವೆ ಜಾಸ್ತಿ ಸೇರಿಸೋದ್ರಿಂದ ಕರ್ಜಿಕಾಯಿ ಎಷ್ಟು ದಿನ ಇಟ್ಟರೂ ಸಹ ಗರ್ಗರಿಯಾಗಿಯೇ ಇರುತ್ತೆ. ಇದಕ್ಕೆ ಇವಾಗ 2 ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಂಡು 1 ಚಿಟಿಕೆ ಉಪ್ಪನ್ನ ಸೇರಿಸಿದ್ದೀನಿ. ಯಾವುದೇ ಸಿಹಿಗಾದ್ರೂ ಸ್ವಲ್ಪ ಉಪ್ಪನ್ನ ಸೇರಿಸೋದ್ರಿಂದ ಅದು ರುಚಿ ಇನ್ನೂ ಹೆಚ್ಚಾಗುತ್ತೆ. ಜೊತೆಗೆ 2 ಸ್ಪೂನ್ ಆಗುವಷ್ಟು ಕರಗಿಸಿದಂತಹ ತುಪ್ಪನ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಎಣ್ಣೆನೂ ಸೇರಿಸ್ಕೋಬೋದು. ಎಣ್ಣೆ ಆದರೆ ಸ್ವಲ್ಪ ಬಿಸಿ ಮಾಡಿ ಸೇರಿಸ್ಕೊಳ್ಳಿ. ಈ ಮೈದಾ ಕಣಕಕ್ಕೇ ನಾವು ಸಕ್ಕರೆ ಪುಡಿ ಸ್ವಲ್ಪ ಸೇರಿಸೋದ್ರಿಂದ ಕರ್ಜಿಕಾಯಿನ ತಿನ್ನಬೇಕಾದ್ರೆ ಮೇಲ್ಭಾಗ ಸಪ್ಪೆ ಅನ್ಸಲ್ಲ, ಅದಕ್ಕೋಸ್ಕರ ಸ್ವಲ್ಪ 2 ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಂಡಿರೋದು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ತೋರಿಸ್ತಾ ಇದ್ದೀನಿ. ಆ ರವೆ ಮೈದಾ ಹಿಟ್ಟೆಲ್ಲ ತುಪ್ಪನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿ ನಾವು ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ಕೈಗೆ ಮುದ್ದೆ ಮುದ್ದೆ ರೀತಿಯಾಗಿ ಸಿಗಬೇಕು, ಮೈದಾ ಮತ್ತು ರವೆ ಎಲ್ಲ ಮಿಕ್ಸ್ ಆಗಿ. ಈ ಹದದಲ್ಲಿರಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೋಬೇಕು. ರವೆನ ಸೇರಿಸಿರೋದ್ರಿಂದ ನೀರನ್ನು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಬೇಕಾದ್ರೇ ಹಿಟ್ಟನ್ನು ಕಲಿಸ್ಬೇಕಾದ್ರೇ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಹಿಟ್ಟನ್ನು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಹದ ಕರೆಕ್ಟಾಗಿರುತ್ತೆ. ನೀವೇನಾದರೂ ಹಿಟ್ಟನ್ನು ಕಲಿಸ್ಬೇಕಾದ್ರೇ ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಟ್ರೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಆ ರವೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ತುಂಬಾ ಹಾರ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಹದಕ್ಕೆ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ. ಈ ರೀತಿಯಾಗಿ ಕಲಿಸ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ನಾದ್ಬಿಟ್ಟು ನೀಟಾಗಿ ರೋಲ್ ಮಾಡಿ ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕಿದೆ. ಅರ್ಧ ಗಂಟೆ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ನೋಡಿ ತೋರಿಸ್ತೀನಿ ಹಿಟ್ಟು ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿದೆ ಅಂತ. ಹದನೂ ಸಹ ಕರೆಕ್ಟಾಗಿದೆ. ಒಂದು ವೇಳೆ ನೀವು ಅರ್ಧ ಗಂಟೆ ಬಿಟ್ಟ ನಂತರ ಏನಾದರೂ ಹಿಟ್ಟು ತುಂಬಾ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳಿ. ನನಗೆ ಹದ ಕರೆಕ್ಟಾಗಿತ್ತು, ಹಾಗಾಗಿ ನೀರೇನು ಸೇರಿಸಿಲ್ಲ ನಾನು.
ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಗಳಾಗಿ ಮಾಡಿಕೊಂಡು ಎಲ್ಲ ಹಿಟ್ಟನ್ನು ಸಹ ಲಟ್ಟಿಸಿ ಇಟ್ಕೊಳ್ತೀನಿ. ನಾನಿಲ್ಲಿ ಕರ್ಜಿಕಾಯಿ ಮೌಲ್ಡಲ್ಲಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಎಣ್ಣೆನೂ ಸಹ ಸವರ್ಕೋಬೋದು, ಆಗ ಹಿಟ್ಟು ಅಂಟದೆ ಚೆನ್ನಾಗಿ ಬರುತ್ತೆ. ಈ ರೀತಿ ಕರ್ಜಿಕಾಯಿ ಮೌಲ್ಡ್ ಇಲ್ಲ ಅಂತ ಅನ್ನೋರು ಕೈಯಲ್ಲೂ ಸಹ ಮಾಡ್ಕೋಬೋದು. ಈಗ ಹಿಟ್ಟನ್ನು ಚೆನ್ನಾಗಿ ಎಲ್ಲ ಕಡೆಯೂ ಸಹ ಒಂದೇ ಸಮನಾಗಿ ಬರೋ ರೀತಿ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗೂ ಲಟ್ಟಿಸ್ಬಾರ್ದು, ತುಂಬ ದಪ್ಪಾಗಿಯೂ ಸಹ ಲಟ್ಟಿಸ್ಕೋಬಾರ್ದು. ಈ ರೀತಿಯಾಗಿ ಲಟ್ಟಿಸ್ಕೊಂಡು ಕರ್ಜಿಕಾಯಿ ಮೇಕರ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆನ ಸವರಿ ಇಟ್ಕೊಂಡಿದ್ದೆ. ಅದಕ್ಕೆ ಲಟ್ಟಿಸಿದಂತಹ ಹಿಟ್ಟನ್ನು ಹಾಕಿ ಆ ಬೆಲ್ಲದ ಪುಡಿ ಮಾಡಿದ್ವಲ್ಲ, ಆ ಮಿಶ್ರಣನ ಪೂರ್ತಿಯಾಗಿ ತುಂಬಿ ಸ್ವಲ್ಪ ಪ್ರೆಸ್ ಮಾಡಿ ಅದರಲ್ಲಿರುವಂತಹ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಡಬೇಕು. ಇದೇ ರೀತಿಯಾಗಿ ಎಲ್ಲ ಕರ್ಜಿಕಾಯಿನೂ ಸಹ ರೆಡಿ ಮಾಡಿಕೊಂಡು ಎಣ್ಣೆನ ಹದವಾಗಿ ಕಡಿಮೆ ಉರಿಲಿಟ್ಟು ಬಿಸಿ ಮಾಡ್ಕೊಂಡಿರಬೇಕು. ನೋಡಿ, ಎಣ್ಣೆನೂ ಸಹ ತುಂಬ ಬಿಸಿ ಇರಬಾರ್ದು. ನಾವು ಈ ರೀತಿ ಕರ್ಜಿಕಾಯಿಗಳನ್ನ ಹಾಕಿದಾಗ ನಿಧಾನವಾಗಿ ಕರ್ಜಿಕಾಯಿ ಮೇಲೆ ಬರಬೇಕು, ಹಾಗೆ ಅದರಲ್ಲಿ ನಿಧಾನವಾಗಿ ಬಬಲ್ಸ್ ಬರಬೇಕು. ಆ ರೀತಿಯಾಗಿ ಎಣ್ಣೆನ ಕಾಯಿಸ್ಕೋಬೇಕಾಗತ್ತೆ. ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಕರ್ಜಿಕಾಯಿಗಳನ್ನ ಹಾಕಿದಾಗ ಒಂದು ಸೆಕೆಂಡ್ ಹಾಗೆ ಬಿಟ್ಬಿಡಿ. ನಂತರ ನಾನು ತೋರಿಸೋ ರೀತಿಯಾಗಿ ಎಲ್ಲ ಕರ್ಜಿಕಾಯಿಗಳನ್ನು ಸಹ ಉಲ್ಟಾ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಕರ್ಜಿಕಾಯಿ ಮೇಲೆ ಉಬ್ಬೋದಿಲ್ಲ, ಹಾಗೆ ಎಲ್ಲ ಒಂದೇ ಬಣ್ಣದಲ್ಲಿ ಹದವಾಗಿ ಬೇಯುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದನ್ನು ಸಹ ಉಲ್ಟಾ ಮಾಡಿಕೊಂಡು ಬೇಯಿಸ್ಕೋಬೇಕು. ನೋಡಿ, ಆಲ್ಮೋಸ್ಟ್ ಈಗ ಕರ್ಜಿಕಾಯಿ ಬೇಯ್ತಾ ಬರ್ತಾ ಇದೆ. ಇದು ಇನ್ನೊಂದು ಸ್ವಲ್ಪ ಲೈಟಾಗಿ ಕಲರ್ ಬಂದರೆ ಸಾಕು, ತುಂಬ ಜಾಸ್ತಿ ಬ್ರೌನ್ ಕಲರ್ ಎಲ್ಲ ಬರಬಾರ್ದು. ಲೈಟಾಗಿ ಕಲರ್ ಬಂದರೆ ತೆಗೆದು ಬಿಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಬಿಡಿ, ಆಗ ಮೇಲೆ ಬಣ್ಣ ಬರುತ್ತೆ, ಒಳಗಡೆ ಎಲ್ಲ ಅಷ್ಟು ರುಚಿ ಅನ್ಸಲ್ಲ. ನೋಡಿ, ಈಗ ಕರ್ಜಿಕಾಯಿ ಎಲ್ಲ ಚೆನ್ನಾಗಿ ಬಂದಿದೆ. ಇದನ್ನು ತೆಗೆದು ಇಟ್ಕೊಂಡಿದ್ದೀನಿ. ಬೆಲ್ಲದ ಕರ್ಜಿಕಾಯಿನ ಇಷ್ಟಪಡದೇ ಇರೋರು ಸಕ್ಕರೆ ಕರ್ಜಿಕಾಯಿ ಮಾಡಬೇಕು ಅಂತ ಅಂದರೆ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದ್ಸಲ ಚಾನಲ್ನ ವಿಸಿಟ್ ಮಾಡಿ ನೋಡಿ, ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಐ ಬಟನ್ನ ಕ್ಲಿಕ್ ಮಾಡಿ. ಬೆಲ್ಲದ ಕರ್ಜಿಕಾಯಿ ಆಗಿರೋದ್ರಿಂದ ಮೇಲೆಲ್ಲ ಸ್ವಲ್ಪ ಆ ಬೆಲ್ಲದ ಪಾಕ ಏನಿರುತ್ತೆ ಅದು ಎಣ್ಣೆಲಿ ಫ್ರೈ ಆಗಿ ಸ್ವಲ್ಪ ಡಾಟ್ ಡಾಟ್ ಬಂದಿರುತ್ತೆ. ಸಕ್ಕರೆದಾದರೆ ನಮ್ಗೆ ಆ ರೀತಿ ಆಗಲ್ಲ. ನೋಡಿ, ಒಂದು ಕರ್ಜಿಕಾಯಿನ ಮುರಿದು ಸಹ ತೋರಿಸ್ತೀನಿ ಯಾವ ರೀತಿಯಾಗಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ನೋಡಿದ್ರಿ ಅಲ್ವಾ ಬೆಲ್ಲದ ಕರ್ಜಿಕಾಯಿನ ಹೇಗೆ ಮಾಡೋದಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. Thank you.